ನಾನು ಏನೂ ಕೆಲಸ ಮಾಡದೆ ಸಂತೋಷವಾಗಿರಬಹುದಾ?
ಏನೂ ಕೆಲಸ ಮಾಡದೆ ಹೇಗೆ ಸಂತೋಷವಾಗಿರೋಕ್ಕಾಗುತ್ತೆ? ಅಟ್ಲೀಸ್ಟ್ ಊಟನಾರ ಮಾಡಬೇಕಲ್ಲ. ಊಟ ಮಾಡೋದನ್ನು ಕೂಡ ಒಂದು ಕೆಲಸನೇ ತಾನೇ. ಊಟನೇ ಮಾಡಲಿಲ್ಲ ಅಂತಂದರೆ, ಏ ನಾನೇನು ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಊಟನೇ ಮಾಡಲಿಲ್ಲ ಅಂತಂದರೆ ಸಂತೋಷ ಎಲ್ಲಿರ್ತದೆ? ಅದು ಒಂದು ಕೆಲಸ ತಾನೇ. ಯಾವುದೋ ಒಂದು ಕೆಲಸ ಪ್ರತಿಯೊಬ್ಬನೂ ಕೂಡ ಬೆಳಗ್ಗೆ ಎದ್ದರೆ ಕೆಲಸ ಮಾಡಿದ್ರೆ ಮಾತ್ರನೇ ಅವನಿಗೆ ಸಂತೋಷ. ಬೆಳಗ್ಗೆ ಏಳಬೇಕು, ಸ್ನಾನ ಮಾಡಬೇಕು, ಬೆಳಗ್ಗೆ ಏಳಬೇಕು, ಏನಾದರೂ ಒಂದು ಕರ್ತವ್ಯವನ್ನು ಮಾಡಬೇಕು, ಬೆಳಗ್ಗೆ ಏಳಬೇಕು, ಏನಾದರೂ ಒಂದು ಜವಾಬ್ದಾರಿ ತಲೆ ಮೇಲೆ ಹೊತ್ಕೋಬೇಕು. ಹೊತ್ಕೊಂಡು ಕೆಲಸ ಮಾಡಿ ಅದರಿಂದ ನಾವು ಸಂತೋಷ ಪಡಬೇಕೇ ಹೊರತು ನಾನು ಏನೂ ಮಾಡಲ್ಲ, ನಾನು ಸಂತೋಷವಾಗಿರ್ಬೋದಾ, ಇರೋಕ್ಕೆ ಸಾಧ್ಯನಾ ಅಂತಂದರೆ, ಸಂತೋಷ ಅಂತಕ್ಕಂಥದ್ದು ಸುಮ್ಮನೆ ಇರೋದ್ರಿಂದ ಬರೋಲ್ಲ. ನಾವು ಸುಮ್ಮನೆ ಇರೋದ್ರಿಂದ ಬರ್ತದೆ ಅಂತಂದರೆ ಅವನು ಏನಾಗಿರಬೇಕು? ಹುಚ್ಚನಾಗಿರ್ಬೇಕಷ್ಟೆ. ಹುಚ್ಚ ಅಂತ ಹೇಳ್ತಾ ಆ ಹುಚ್ಚನಾಗಿರಬೇಕು. ಆ ಹುಚ್ಚನಿಗೆ ಏನೂ ಜವಾಬ್ದಾರಿ ಇರುವುದಿಲ್ಲ. ನನ್ನದು, ನನ್ನ ಮನೆ, ನನ್ನವರು, ನನ್ನತನ ಏನೂ ಇರುವುದಿಲ್ಲ. ಅವನು ಸದಾ ಸಂತೋಷವಾಗಿರ್ತಾನೆ, ನಗ್ನಗ್ತಾ ಇರ್ತಾನೆ. ಅವನಿಗೆ ಸಿಕ್ಕಿರ್ತಕ್ಕಂಥ ನಗು, ಸಂತೋಷ ಈ ಜಗತ್ತಲ್ಲಿ ಯಾರಿಗೂ ಸಿಕ್ಕಿರಲ್ಲ. ಅವನು ಯಾಕೆ ಅಷ್ಟೊಂದು ಸಂತೋಷವಾಗಿರ್ತಾನೆ ಅಂತಂದರೆ, ಈ ಹುಚ್ಚರ ಪ್ರಪಂಚದಿಂದ ಅವನು ಡಿಟ್ಯಾಚ್ ಆಗಿರ್ತಾನೆ, ಅದಕ್ಕೋಸ್ಕರ ಸಂತೋಷವಾಗಿರ್ತಾನೆ. ನಾವು ಹಂಗಿರ್ಲಿಕ್ಕೆ ಸಾಧ್ಯನಾ? ಈ ಜಗತ್ತಿನ ವ್ಯವಹಾರದಿಂದ ನೀವು ಕಳಚ್ಕೊಳ್ಳೋಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಸಾಧ್ಯ ಆಗೋದಾದರೆ ನೀನು ಹುಚ್ಚನಾಗಬೇಕಷ್ಟೆ. ನೀನು ಹುಚ್ಚನಾದಾಗ ನೋಡಿ, ಈ ಜಗತ್ತಿನ ಕನೆಕ್ಷನ್ನೇ ನಿಮಗಿರೋದಿಲ್ಲ. ಯಾವ ಅಣ್ಣ, ಯಾವ ತಮ್ಮ, ಯಾವ ಸಂಸಾರ, ಯಾವ ಬಂಧು, ಯಾವ ಬಳಗ, ಯಾವ ಕೆಲಸ, ಯಾವ ಕಾರ್ಯ ಏನೂ ಇರೋದಿಲ್ಲ. ಒಂದು ಸಲ ನೀವು ಅದು ಅನುಭವ ಆಗಬೇಕಂತಂದರೆ ನೀವು ಹುಚ್ಚಾಸ್ಪತ್ರೆಗೆ ಹೋಗ್ರಿ. ಕೆಲವರು ಅಲ್ಲೆಲ್ಲೋ ಕೂತಿರ್ತಾರೆ, ಅವರವರೇ ಮಾತಾಡ್ಕೊಳ್ತಾ ಇರ್ತಾರೆ, ಎಷ್ಟು ಖುಷಿಯಾಗಿರ್ತಾರೆ. ಅವ್ರ ಮುಖದಲ್ಲಿ ಮಂದಹಾಸ, ಅವ್ರ ಮುಖದಲ್ಲಿ ನಗು, ಓಹೋ ಆನಂದ, ನೋಡಲಿಕ್ಕೆ ಆನಂದ. ಅವರನ್ನು ಅವರು ಬೇರೆಯವ್ರನ್ನ ಕೀಟ್ಲೆ ಮಾಡ್ತಾರೆ, ತಮಾಷೆ ಮಾಡ್ತಾರೆ, ಅವರನ್ನು ಹೋಗಿ ಹೊಡಿತಾರೆ, ಅವ್ರು ಹೊಡೆದಿದ್ರಿಂದ ಇವರು ಸಂತೋಷ ಪಡ್ತಾರೆ. ಏನೋ ಅವ್ರದ್ದೇ ಆದಂಥ ಲೋಕದಲ್ಲಿ ಸಂತೋಷ ಪಡ್ತಾ ಇರ್ತಾರೆ. ಅದು ಹುಚ್ಚರ ಸಂತೋಷ.
ನಾವು ಭೂಲೋಕದಲ್ಲಿ ಸಾಂಸಾರಿಕ ಜೀವನದಲ್ಲಿ ಲೌಕಿಕ ಜಗತ್ತಿನ ಜೊತೆಯಲ್ಲಿದ್ದು ನಾವು ಏನೂ ಮಾಡ್ದಲೇ ಸಂತೋಷವಾಗಿರ್ತೀವಿ ಅಂತಂತಂದರೆ ಸಾಧ್ಯ ಇಲ್ಲ. ಅವನು ಹುಚ್ಚನಾಗಿರಬೇಕು ಅಥವಾ ಸನ್ಯಾಸಿಯಾಗಿರಬೇಕು. ಸನ್ಯಾಸಿಯಾಗಿರಬೇಕು. ಈಗ ನೋಡಿ, ಸನ್ಯಾಸಿಗಳು ಅಷ್ಟೇ. ಸನ್ಯಾಸಿಗಳು ಒಂದಷ್ಟು ಕೆಲಸವನ್ನು ಮಾಡ್ತಾರೆ. ಅವರು ಸಂಸಾರ, ಈ ಜಂಜಾಟ, ಈ ಜಗತ್ತು, ಈ ಜಗತ್ತಿನ ವ್ಯವಹಾರ, ಅದರಿಂದ ಅವರು ವಿಮುಖರಾಗಿದ್ರೂ ಸಹ ಒಂದಷ್ಟು ಧ್ಯಾನ, ಒಂದಷ್ಟು ಪೂಜೆ, ಒಂದಷ್ಟು ವ್ರತಗಳು, ಒಂದಷ್ಟು ನಿಯಮಗಳು, ಒಂದಷ್ಟು ಪಾಲನೆಯನ್ನು ಮಾಡ್ತಾರೆ. ಅದನ್ನು ಕೂಡ ಕೆಲಸಗಳೇ, ಅದು ಕೂಡ ಕರ್ತವ್ಯನೇ. ಆದ್ರೂ ಕೂಡ ಅವರು ಅಲ್ಪ ಸ್ವಲ್ಪ ತೃಪ್ತಿಯಾಗಿರ್ತಾರೆ, ನೆಮ್ಮದಿಯಾಗಿರ್ತಾರೆ. ಅವ್ರಿಗೇನು ನಿರ್ದಿಷ್ಟವಾದಂಥ ಕೆಲಸಗಳೇನು ಇರುವುದಿಲ್ಲ. ಬೆಳಗ್ಗೆ ಎದ್ರೆ ನೀವು ಡ್ಯೂಟಿ ಮಾಡಬೇಕು, ಎಂಟು ಅವರ್ ಡ್ಯೂಟಿಗೆ ಹೋಗ್ಬೇಕು, ಆಮೇಲೆ ಓ ಟಿ ಮಾಡಬೇಕು, ಓ ಟಿ ಆದಮೇಲೆ ಇನ್ನೊಂದು ಮಾಡಬೇಕು, ಇನ್ನೊಂದು ಮಾಡಬೇಕು, ಮನೆಗೆ ಬಂದು ಮನೆ ಕೆಲಸ ಮಾಡಬೇಕು ಅನ್ನೋದು ಏನು ಇರುವುದಿಲ್ಲ. ಯಾಕೆ ಅಂತಂದರೆ ಅವರು ಆಸೆಗಳನ್ನು ಬಿಟ್ಟಿರ್ತಾರೆ. ಆಸೆಗಳನ್ನು ಬಿಟ್ಟು ಅವರು ದೇವರ ಕಡೆ ಮುಖ ಮಾಡಿರ್ತಾರೆ. ಹೀಗಾಗಿ ಅವರ ಡಿಮ್ಯಾಂಡ್ ಏನಪ್ಪ ಅಂತಂತಂದರೆ, ಹೆಂಗೆ ದೇವರನ್ನು ನಾನು ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಅನ್ನುವಂತಹ ಸಿಂಗಲ್ ಪಾಯಿಂಟ್ ಪ್ರೋಗ್ರಾಮ್ ಅವ್ರದ್ದು. ಅವರು ಅವರ ಮುಖ ದೇವರ ಕಡೆ ಮಾಡಿರ್ತಾರೆ. ಹೀಗಾಗಿ ಅವರ ಸಣ್ಣ ಸಣ್ಣ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಮಾತ್ರ ಈ ಲೌಕಿಕ ಜಗತ್ತಿನ ಜೊತೆಗೆ ಒಂದು ಸಣ್ಣ ಸಂಪರ್ಕ ಇಟ್ಕೊಂಡಿರ್ತಾರೆ ಅಷ್ಟೇ. ಇನ್ನು ಉಳಿದಿದ್ದು ಎಲ್ಲವೂ ಕೂಡ ಅವರು ನೈಂಟಿ ನೈನ್ ಪರ್ಸೆಂಟು ಅವ್ರ ವ್ಯವಹಾರವೆಲ್ಲವೂ ಕೂಡ ದೇವ್ರ ಕಡೆ ಇರ್ತದೆ. ಹೀಗಾಗಿ ಅಂಥವರು ಏನೂ ಕೆಲಸ ಮಾಡದೇ ಇದ್ರೂ ಕೂಡ ಅವರು ಸಂತೋಷವಾಗಿರ್ತಾರೆ. ಸಂತೋಷವಾಗಿರ್ತಾರೆ. ಆದರೂ ಊಟನಾದ್ರೂ ಕೂಡ ಅವರು ಮಾಡಲೇಬೇಕಲ್ವ? ಊಟ ಮಾಡಲಿಲ್ಲ ಅವರು ಕೂಡ ದುಃಖ ಅನುಭವಿಸ್ಬೇಕಾಗುತ್ತೆ. ಈಗ ರಮಣ ಮಹರ್ಷಿಗಳಿದ್ದರು. ರಮಣ ಮಹರ್ಷಿಗಳು ಭಾಳ ಆನಂದ ಆನಂದ ಆನಂದ, ಸಂತೋಷ ಸಂತೋಷ, ಯಾವಾಗಲೂ ಕೂಡ ಅವರ ಸಂತೋಷದಲ್ಲಿ ತೇಲ್ತಾ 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 ಇದ್ದರು. ಅವರು ಸರಿಯಾಗಿ ಬಟ್ಟೆ ಹಾಕ್ತಿರ್ಲಿಲ್ಲ, ಸ್ನಾನ ಮಾಡ್ತಿರ್ಲಿಲ್ಲ. ಅವರನ್ನು ಯಾರಾದ್ರೂ ವಿ ಐ ಪಿಗಳು ನೋಡ್ಲಿಕ್ಕೆ ಬಂದರೆ ಆ ಕಡೆ ಗಮನನೇ ಇರ್ತಿರ್ಲಿಲ್ಲ ಅವ್ರಿಗೆ. ಎಂತೆಂಥ ವಿ ಐ ಪಿಗಳು ಅವರನ್ನು ನೋಡೋಕೆ ಬರ್ತಾಯಿದ್ರು. ಇವ್ರ ಹತ್ರ ಬಂದ್ಬಿಟ್ಟು ನಿಮ್ಮನ್ನು ಈ ರಾಜ್ಯದ ಮುಖ್ಯಮಂತ್ರಿ ನೋಡ್ಲಿಕ್ಕೆ ಬಂದವ್ರೆ ಅಂತಂದರೆ ಆ ಕಡೆ ಗಮನನೇ ಇರಲಿಲ್ಲ. ಯಾಕೆ ಅಂತಂದರೆ ಮುಖ್ಯಮಂತ್ರಿನ ಮುಖ್ಯಮಂತ್ರಿ ಮಾಡಿದವರು ಆ ಪರಮಾತ್ಮ ನಿರಾಕಾರ ಶಿವನೇ ಅವರಿಗೆ ಸಿಕ್ಕಿರುವ ಕೈನಲ್ಲಿ ಈ ಮುಖ್ಯಮಂತ್ರಿ ಕಟ್ಕೊಂಡು ಏನು ಮಾಡ್ತೀರಾ? ಅಂಥ ಆನಂದವನ್ನು ಅವರು ಅನುಭವಿಸ್ತಾ ಇರ್ತಾರೆ. ಆ ಲೆವೆಲ್ಗೆ ಯಾರನ್ನ ನಾವು ನೀವು ಹೋಗಲಿಕ್ಕೆ ಸಾಧ್ಯನಾ? ಈಗ ಗಾಂಧೀಜಿಯವರು ಕೆಲಸವನ್ನು ಮಾಡಿ ಸಂತೋಷ ಪಡ್ತಾಯಿದ್ರು ಅವರು.
ಕೆಲಸವನ್ನು ಮಾಡಿ ಸಂತೋಷ ಪಡ್ತಾಯಿದ್ರು. ಅವ್ರಿಗೆ ಕೆಲಸ ಇಲ್ಲ ಅಂತಂದರೆ ಅವ್ರಿಗೆ ತುಂಬ ದುಃಖ ಆಗ್ತಾಯಿತ್ತು. ಅಯ್ಯೋ, ನಾನು ಇವತ್ತೇನೂ ಮಾಡಲಿಲ್ವಲ್ಲ, ನಾನು ಏನು ಇವತ್ತೇನು ಮಾಡಲಿಲ್ವಲ್ಲ ಅಂತ. BASAVANNA ನವರು ಅವರು ಮಂತ್ರಿ ಕಾಯಕವನ್ನು ಮಾಡಿ, ಅವರು ಬಿಜ್ಜಳನ ಆಸ್ಥಾನದಲ್ಲಿ ಅವರು ಮಂತ್ರಿ ಆಗಿದ್ದರು. ಮಂತ್ರಿ ಕೆಲಸವನ್ನು ಮಾಡಿಕೊಂಡು ಬಂದು ನಂತರ ಅವರು ಸಮಾಜ ಸೇವೆ ಮಾಡ್ತಾಯಿದ್ರು, ದೀನ ದಲಿತರ ಸೇವೆ ಮಾಡ್ತಾಯಿದ್ರು. ಅದರಿಂದಲೇ ಅವರಿಗೆ ತುಂಬ ಸಂತೋಷ, ತುಂಬ ತೃಪ್ತಿ ಸಿಗ್ತಾಯಿತ್ತು. ಅದನ್ನೂ ಮಾಡ್ದಲೇ ನಾವು ಏನೂ ಕೆಲಸ ಮಾಡ್ದಲೇ ನಾವು ಚೆನ್ನಾಗಿರ್ಲಿಕ್ಕಾಗುತ್ತಾ, ಸಂತೋಷವಾಗಿರ್ಲಿಕ್ಕಾಗುತ್ತಾ ಅಂತಂದರೆ ಅಷ್ಟು ಸುಲಭ ಅಲ್ಲ. ಕೆಲಸ ಮಾಡೋದ್ರ ಮುಖಾಂತರ ನಾವು ಸಂತೋಷವಾಗಿರ್ಬೋದು, ದೇವ್ರ ಕಡೆ ಮುಖ ಮಾಡಿ ಸಂತೋಷವಾಗಿರಬಹುದು, ಸಮಾಜಮುಖಿ ಕೆಲಸಗಳನ್ನು ಮಾಡಿ ಸಂತೋಷವಾಗಿರಬಹುದು. ಬಿಸ್ಮಿಲ್ಲಾ ಖಾನ್ ಬಿಸ್ಮಿಲ್ಲಾ ಖಾನ್ ಅವರು ಶಹನಾಯಿ ನುಡಿಸ್ತಾ ಇದ್ರು. ಅವರಿಗೆ ಒಂದು ದಿನನಾದ್ರೂ ಕೂಡ ಶಹನಾಯಿ ಬಿಟ್ಟು ಅವರು ಇರಲಿಲ್ಲ. ಯಾರು ಕೇಳಲಿ ಕೇಳದಲೇ ಇರಲಿ, ಮನೆಯಲ್ಲೇ ಒಂದು ಕೊಠಡಿಯಲ್ಲಿ ಕುಳಿತುಕೊಂಡು ಅವರಿಗೆ ಸಂತೋಷ ಆಗುವಷ್ಟು ಶಹನಾಯಿನ ನುಡಿಸ್ತಾ ಇದ್ರು ಬಿಸ್ಮಿಲ್ಲಾ ಖಾನ್. ಅವರಿಗೆ ಆ ಒಂದು ಕೆಲಸ, ಆ ಬಿಸ್ಮಿಲ್ಲಾ ಖಾನ್ ಅವರು ಶಹನಾಯಿ ನುಡಿಸುವಂಥ ಕೆಲಸದಲ್ಲಿ ಆನಂದವನ್ನು ಪಟ್ಟರು, ಸುಖವನ್ನು ಪಟ್ಟರು, ಖುಷಿಯನ್ನು ಪಟ್ಟರು, ತೃಪ್ತಿಯನ್ನು ಪಟ್ಟರು. ಕೆಲಸ ಮಾಡಿ ಸಂತೋಷ ಪಡುವಂಥದ್ದು ನಮ್ಮ ಪ್ರವೃತ್ತಿ ಆಗಬೇಕು, ಪ್ರವೃತ್ತಿ ಆಗಬೇಕು. ಈಗ ಹಿಟ್ಲರ್ ಇದ್ದ, ಹಿಟ್ಲರ್ಗೆ ಒಂದೇನು ಅಭ್ಯಾಸ ಇತ್ತು? ಜನಗಳಿಗೆ ಕಷ್ಟ ಕೊಡೋದು, ಜನಗಳಿಗೆ ಜನಗಳನ್ನು ಕೊಲ್ಲೋದು. ಅದರಿಂದಲೇ ತೃಪ್ತಿ ಸಿಗ್ತಾ ಇತ್ತು ಅವನಿಗೆ. ಅದು ಕೆಟ್ಟ ಮಾರ್ಗ ಅಂತ ಅವನಿಗೆ ಅನ್ನಿಸ್ಲೇ ಇಲ್ಲ. ಜ ನಾನು ತೆಗೆದುಕೊಳ್ಳುವಂಥ ತೀರ್ಮಾನಗಳು ಜನಗಳಿಗೆ ಎಷ್ಟು ತೊಂದರೆ ಆಗುತ್ತೆ, ಜನಗಳಿಗೆ ಏನು ಹಿಂಸೆ ಆಗುತ್ತೆ, ನನ್ನ ಈ ದುರಾಡಳಿತ, ನನ್ನ ಈ ದಬ್ಬಾಳಿಕೆಯ ಆಡಳಿತ ಜನಗಳಿಗೆ ಏನು ತೊಂದರೆ ಮಾಡುತ್ತೆ ಅನ್ನುವ ಬಗ್ಗೆ ಅವನು ಯಾವತ್ತೂ ಕೂಡ ಯೋಚನೆಯೇ ಮಾಡಲಿಲ್ಲ. ಅವನು ಅದರಲ್ಲೇ ಸುಖಪಟ್ಟ. ಬೇರೆಯವರನ್ನ ಕೊಲ್ಲಿಸೋದು, ಬೇರೆಯವರಿಗೆ ನೋವುಂಟು ಮಾಡೋದು, ಅದರಿಂದ ತೃಪ್ತಿ ಪಡೋದು, ಇದರಲ್ಲೇ ಬಂದ. ಅದು ಒಂದು ಕೆಲಸ ಆದ್ರೂ ಕೂಡ ಅವನು ಕೆಟ್ಟದ್ರಲ್ಲೇ ತೃಪ್ತಿಪಟ್ಟ. ಆದ್ದರಿಂದ ನಾವು ಇಷ್ಟ ಮತ್ತು ಕಷ್ಟ, ಇಷ್ಟ ಮತ್ತು ಕಷ್ಟಗಳನ್ನು ಎರಡನ್ನೂ ಕೂಡ ನಾವು ಯೋಚನೆ ಮಾಡಿ ನೋಡಬೇಕಾಗುತ್ತೆ. ಅವು ಇಷ್ಟಪಟ್ಟು ಕೆಲಸ ಮಾಡುವಂಥದ್ದು, ಕಷ್ಟಪಟ್ಟು ಕೆಲಸ ಮಾಡುವಂಥದ್ದು, ಅಥವಾ ಕೆಲಸ ಮಾಡದೆ ಸಂತೋಷವಾಗಿ ಇರಲಿಕ್ಕೆ ಸಾಧ್ಯನಾ ಅನ್ನುವಂಥದ್ದನ್ನು ನಾವು ತೀರ್ಮಾನ ತೆಗೆದುಕೊಳ್ಳೋದು, ಇದೆಲ್ಲ ಇದೆಯಲ್ಲ, ಇದು ನಮ್ಮ ಒಳಗಡೆ ಇರ್ತಕ್ಕಂಥ ನಮ್ಮ ಒಳಗಡೆ ಇರ್ತಕ್ಕಂಥ ಮನಸ್ಸು, ಆ ಮನಸ್ಸು ಬಹಳ ಒಳ್ಳೆಯ ಮನಸ್ಸಾದರೆ ಅದು ಯಾವತ್ತೂ ಕೂಡ ಸುಮ್ಮನೆ ಕೂರೋದಿಲ್ಲ. ಅದು ಆ ಮನಸ್ಸು ಬಹಳ ಕ್ರಿಯಾಶೀಲವಾಗಿರ್ತದೆ. ಅದಕ್ಕೆ ಏನಾರ ಒಂದು ಉದ್ದೇಶಗಳು ಇಟ್ಕೊಂಡು ಅದು ಕೆಲಸ ಮಾಡೋಕ್ಕೆ ಶುರು ಮಾಡ್ತದೆ. ಮನಸ್ಸಿನಲ್ಲಿ ಏನೋ ಒಂದು ಕೆಲಸ ಮಾಡಬೇಕು ಅಂತ ಒಂದು ವಿಚಾರ ಬಂದಾಗ ಆ ವಿಚಾರವನ್ನು ಬುದ್ಧಿ ಬುದ್ಧಿ ಅನ್ನುವಂತಹ ಪಕ್ಕದಲ್ಲೇ ಇರ್ತಕ್ಕಂಥ ಇನ್ನೊಬ್ಬ ಸ್ನೇಹಿತ ಏನು ಮಾಡ್ತಾನೆ, ಆ ಮನಸ್ಸಿಗೆ ಹೇಳ್ತಾನೆ, ನೋಡಪ್ಪ ನೀನು ತೆಗೆದುಕೊಂಡಂತಹ ವಿಚಾರ ಇಷ್ಟು ತಪ್ಪಿದೆ, ಇಷ್ಟು ಸರಿ ಇದೆ, ಇಷ್ಟು ಸ್ವಾರ್ಥ ಇದೆ, ಇಷ್ಟು ಸಮಾಜದ ಪರವಾಗಿದೆ, ಇದರಿಂದ ನಿನಗೆ ಇಷ್ಟು ನಷ್ಟ ಆಗುತ್ತೆ, ಇಷ್ಟು ಕಷ್ಟ ಆಗುತ್ತೆ, ಅಥವಾ ಇದರಿಂದ ನಿನಗೆ ಸುಖ ಆಗುತ್ತೆ ಅನ್ನುವಂಥದ್ದನ್ನು ಆ ಬುದ್ಧಿ ವಿಚಾರ ಮಾಡಿ ಇದಕ್ಕೆ ಮನಸ್ಸಿಗೆ ಹೇಳ್ತದೆ. ಮನಸ್ಸು ಅದನ್ನು ಸ್ವೀಕಾರ ಮಾಡಿ ಬುದ್ಧಿಯ ಜೊತೆ, ಬುದ್ಧಿ ಏನು ಹೇಳುತ್ತೋ ಆ ಬುದ್ಧಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರೆ ಒಳ್ಳೆಯ ಕ್ರಿಯೆಗಳು ನಡೆಯುತ್ತೆ. ಒಳ್ಳೆಯ ಕ್ರಿಯೆಗಳು ನಡೆದಾಗ ಇವನಿಗೆ ಆತ್ಮಸಂತೋಷ, ಸುಖ, ಶಾಂತಿ, ನೆಮ್ಮದಿ, ತೃಪ್ತಿ ಇವೆಲ್ಲವೂ ಸಿಗುತ್ತೆ. ನಾವು ಕೆಲಸ ಮಾಡುವುದರ ಮುಖಾಂತರ ತೃಪ್ತಿ ಪಟ್ಕೊಂಡು ಸಂತೋಷವಾಗಿರಬೇಕೇ ಹೊರತು ನಾನು ಏನೂ ಮಾಡೋದಿಲ್ಲ, ನಾನು ಏನೂ ಮಾಡೋದಿಲ್ಲ, ನಾನು ನೆಮ್ಮದಿಯಾಗಿರಬೇಕು, ತೃಪ್ತಿಯಾಗಿರಬೇಕು, ಸಂತೋಷವಾಗಿರಬೇಕು ಅನ್ನೋದಾದರೆ ಅವನು ಹುಚ್ಚನಾಗಬೇಕು, ಇಲ್ಲ ಅಂದರೆ ಒಬ್ಬ ಒಳ್ಳೆಯ ಸನ್ಯಾಸಿ ಆಗಿರಬೇಕು.